ಕೊಡಗು ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭವು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಿತು. ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಜಾವೆಲಿನ್ ಥ್ರೋ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ರಾಜ್ಯ ಮಟ್ಟದಲ್ಲೂ ಕೊಡಗಿಗೆ ಪ್ರಶಸ್ತಿಗಳು ಸಿಗಲಿ ಎಂದು ಆಶಿಸಿದರು.
ಇವತ್ತಿಗೂ ನಮ್ಮ ಜಿಲ್ಲಾ ಸ್ತರೀಯ ಸರ್ಕಾರಿ ನೌಕರರು ಅವರು ಎಲ್ಲ ಪ್ರತಿಯೋಗಿತ ಆಗ್ತಿದೆ. ಈಗ ಎಲ್ಲ ಸ್ಪೋರ್ಟ್ಸ್ ಮೀಟ್ ಆಗ್ತಿದೆ. ಇದರಲ್ಲಿ ಎಲ್ಲ ವಿನ್ನರ್ಸ್ಗಳು ಇದು ನಮ್ಮ ಸ್ಟೇಟ್ ಲೆವೆಲಲ್ಲಿ ಹೋಗಿ ಅವರು ಪಾರ್ಟಿಸಿಪೇಟ್ ಮಾಡ್ತಾರಂತ. ಅದಕ್ಕೆ ಇವತ್ತು ಮತ್ತು ನಾಳೆಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಸರ್ಕಾರಿ ನೌಕರ ಸಂಘದಿಂದ ಒಂದು ಕ್ರೀಡಾಕೂಟ ಎಲ್ಲ ನಡೀತಿದೆ. ಇದರಲ್ಲಿ ಎಲ್ಲ ಇವೆಂಟ್ಸ್ಗಳು ಇದ್ದಾವೆ. Football, hockey, kabaddi, track and ಫೀಲ್ಡಲ್ಲಿ ಎಲ್ಲ ಇವೆಂಟ್ಸು, ಸ್ವಿಮ್ಮಿಂಗು, ಬ್ಯಾಡ್ಮಿಂಟನ್. ಮತ್ತು ಈಗ ಅವರು ವರ್ಷಗಟ್ಟಲೆ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮತ್ತು ಪ್ರೆಷರಲ್ಲಿ ಕೆಲಸ ಮಾಡ್ತಾರೆ, ಒತ್ತಡದಲ್ಲಿ ಕೆಲಸ ಮಾಡ್ತಾರೆ, ಮತ್ತು ಟ್ವೆಂಟಿ ಫೋರ್ ಅವರ್ಸ್ ಅವರು ಅವೈಲೇಬಲ್ ಇರಬೇಕು. ಹಾಗೆ ಕೆಲಸ ಮಾಡಿ ಅವರಿಗೆ ಈಗ ಒಂದು ಸ್ಫೂರ್ತಿ ಸಿಗುತ್ತೆ ಈ ಥರದ್ದು ಎಲ್ಲ ಚಟ್ವಿ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಕ್ಕೆ. ಮತ್ತು ಈ ಥರದ್ದೊಂದು ಟೀಮ್ ಬಿಲ್ಡಿಂಗ್ ಎಕ್ಸಸೈಸ್ ಕೂಡ ಆಗ್ತಿದೆ. ಇಲ್ಲಿ ನಾವು ಎಲ್ಲರ ಜೊತೆಗೆ ಸೇರ್ತೀವಿ. ನಾವು ಅಧಿಕಾರಿ ಮತ್ತು ಇದರಲ್ಲಿ ಸ್ಪೋರ್ಟ್ಸ್ ಫೀಲ್ಡಲ್ಲಿ ಯಾರೂ ಅಧಿಕಾರಿ ಇರೋದಿಲ್ಲ, ಎಲ್ಲರೂ ಓನ್ಲಿ ಖಿಲಾಡಿ ಇರ್ತಾರೆ ಅಂತ, ಓನ್ಲಿ ಪ್ಲೇಯರ್ಸ್, ನೋ ಆಫೀಸರ್ಸ್ ಅಂತ ಹೇಳಿ ಎಲ್ಲರೂ ಈಗ ಏನು ಬ್ರದರ್ಹುಡಿಂದ ಅವರು ಕೆಲಸ ಇದು ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ಬ್ರದರ್ಹುಡಿಂದ ಅವರು ಆಡಿ ನಮ್ಮ ಇದು ಸ್ಟೇಟ್ ಲೆವೆಲ್ಗೆ ಹೋಗಿ ಕೊಡಗು ಜಿಲ್ಲೆಗೆ ಅತಿ ಹೆಚ್ಚು ಸಂಖ್ಯೆಗಳಲ್ಲಿ ಮೆಡಲ್ ಸಿಕ್ಕಿದ್ರೆ ಅಂತ ನಮ್ಮ ಆಸೆ ಇದೆ ಮತ್ತು ನಮ್ಮ ಭರವಸೆ.
ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಜಿಲ್ಲೆಯ ಸುಮಾರು ಐದು ಸಾವಿರ ಸರ್ಕಾರಿ ನೌಕರರ ಪೈಕಿ ಏಳ್ನೂರಕ್ಕೂ ಹೆಚ್ಚು ಮಂದಿ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಾರೆ. ನಾಳೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ನೌಕರರು, ಸರ್ಕಾರಿ ನೌಕರರು ನೌಕರರ ಒಂದು ಕ್ರೀಡಾಕೂಟವನ್ನು ಹದಿನೈ ನಾವು ಈ ಎರಡು ದಿನಗಳು ಅಂದರೆ ಹದಿನೇಳು ಹದಿನೆಂಟರಂದು ನಾವು ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ಈ ನಮ್ಮಲ್ಲಿ ಈಗ ಸುಮಾರು ಒಂದು ಐದು ಸಾವಿರ ಸಂಖ್ಯೆಯಷ್ಟು ನೌಕರರಿದ್ದಾರೆ. ಅದರಲ್ಲಿ ಈಗ ಸುಮಾರು ಒಂದು ಏಳ್ನೂರರಿಂದ ಸಾವಿರ ಜನರಷ್ಟು ನೌಕರರು ಈಗ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಮಗೆ ಎರಡು ದಿನದಲ್ಲಿ ಫಸ್ಟು ಈಗ ಮೊದಲಿಗೆ ನಾವು ಅಥ್ಲೆಟಿಕ್ಸ್ ಪ್ರಾರಂಭ, ಅಲ್ಲಿಂದ ಗೇಮ್ಸ್ ಸ್ಟಾರ್ಟ್ ಮಾಡ್ತೀವಿ. ಅದಾದ ನಂತರ ಮಾರನೇ ದಿನಕ್ಕೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ನೌಕರರು ಈಗ ಬಂದು ಹುಮ್ಮಸ್ಸಿನಿಂದ ಎಲ್ಲ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೊಂದು ಸಂತೋಷದ ವಿಷಯ. ಹಾಗೂ ಇನ್ನೂ ಮುಂದಕ್ಕೂ ಅಷ್ಟೇ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಬರಬೇಕು. ಈಗ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ.
ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಶಾಂತಿ ಮಾತನಾಡಿ, ಇತ್ತೀಚೆಗೆ ಸರ್ಕಾರಿ ನೌಕರರು ಹೆಚ್ಚಿನ ಒತ್ತಡದಲ್ಲಿ ಕೆಲಸ ನಿರ್ವಹಿಸುವಂತಾಗಿದೆ. ಕ್ರೀಡಾಕೂಟದಿಂದಾಗಿ ಮಾನಸಿಕ ಒತ್ತಡ ನಿವಾರಣೆಯಾಗಲಿದೆ. ಎಲ್ಲರೊಂದಿಗೆ ವಿಚಾರ ವಿನಿಮಯ ಮಾಡಿಕೊಳ್ಳಲು ಇದೊಂದು ಉತ್ತಮ ವೇದಿಕೆಯಾಗಿದೆ ಎಂದರು.
ಯಾವಾಗಲೂ ನಮ್ಮ ಇಲಾಖೆಯಲ್ಲಿ ಅಥವಾ ಎಲ್ಲ ನೌಕರರಿಗೂ ಕೆಲಸದ ಒತ್ತಡವೇ ಜಾಸ್ತಿ ಆಗಿತ್ತು ಇತ್ತೀಚೆಗೆ. ಇತ್ತೀಚೆಗಂತೂ ತುಂಬ ಒತ್ತಡಗಳ ನಡುವೆನೇ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಅದರಲ್ಲೂ ಈ ನೌಕರರ ಸಂಘದ ವತಿಯಿಂದ ನೌಕರರ ಸಂಘದ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರು ಮತ್ತು ತಂಡದವರು ಈ ಒಂದು ಕಾರ್ಯಕ್ರಮವನ್ನು ಆಯೋ ಇಡೀ ಎಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ರಿಲೀಫ್ ಆಗ್ತದೆ. ಮತ್ತು ಇವತ್ತು ಏನು ಆಟ ಆಡಿದ್ದಾರೆ, ಇದರಲ್ಲಿ ಗೆದ್ದವರಿಗೆ ಬಹುಮಾನಗಳನ್ನ ವಿತರಿಸಲಾಗ್ತದೆ. ಅದೊಂಥರ ಉತ್ತೇಜನ ಕೊಟ್ಟಾಗ್ತದೆ ಅವರಿಗೆ. ಎಲ್ಲ ಇಲಾಖೆಯ ನೌಕರರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಂತರದ ದಿನಗಳಲ್ಲಿ ಒತ್ತಡ ಕಡಿಮೆ ಮಾಡಲಿಕ್ಕೆ ಇದು ಒಂದು ಉತ್ತಮವಾದ ಆಯೋಜನೆ ಆಗಿದೆ. ಎಲ್ಲರನ್ನ ನೋಡಿ, ಎಲ್ಲ ಇಲಾಖೆಯವ್ರನ್ನ ನೋಡಿ, ಅವರೊಂದಿಗೆ ನಾವು ಸಹಯೋಗದೊಂದಿಗೆ ಬೆರೆಯುವಾಗ ತುಂಬ ಖುಷಿ ಆಗ್ತದೆ. ಪರಸ್ಪರ ವಿಷಯವನ್ನು ವಿನಯ ವಿನಿಮಯ ಮಾಡ್ಕೊಳ್ತೀವಿ. ಇಲ್ಲಾಂದರೆ ಪ್ರತಿದಿನ ನಮ್ಮ ಇಲಾಖೆಯೊಳಗೆ ನಾವು ನಮ್ಮ ಕೆಲಸದ ನಡುವೆನೇ ಇರ್ತೀವಿ. ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ತುಂಬ ಒಳ್ಳೆಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮಕ್ಕೆ ಸೀಮಿತವಾದ ಒಂದು ಕಾರ್ಯಕ್ರಮ.
ಶಟಲ್, ಕೇರಂ, ಬ್ಯಾಡ್ಮಿಂಟನ್, ಚೆಸ್, ವಿವಿಧ ವಿಭಾಗಗಳಲ್ಲಿ ಈಜು ಸ್ಪರ್ಧೆ, athletics, football, volleyball, hockey, kabaddi ಸೇರಿದಂತೆ ವಿವಿಧ ಸ್ಪರ್ಧೆಗಳು ನಡೆದವು. ಇಲ್ಲಿ ವಿಜೇತರಾದವರು ರಾಜ್ಯಮಟ್ಟದಲ್ಲಿ ಆಡಲು ಅರ್ಹತೆ ಪಡೆಯುತ್ತಾರೆ.